ಈಗ ವೆನ್ ನಕ್ಷೆ ಒಳಗಡೆ ಇನ್ನೊಂದ್ ತರ ಕ್ವಶನ್ಸ್ ಬರುವ ಕ್ವಶನ್ಸ್ ಯಾವ ಅಂದ್ರೆ, ಈಗ ಒಂದು ಕ್ಲಾಸಿನಲ್ಲಿ ಒಂದು ಕ್ಲಾಸಿನಲ್ಲಿ ಬೇಡ, ಒಂದು ಸ್ಕೂಲಿನಲ್ಲಿ ಒಟ್ಟು ಐದ್ನೂರು ವಿದ್ಯಾರ್ಥಿಗಳಿದ್ದಾರೆ. ಐದ್ನೂರು ವಿದ್ಯಾರ್ಥಿಗಳಲ್ಲಿ ಕಬಡ್ಡಿ ಆಡುವವರ ಸಂಖ್ಯೆ ನೂರ ಇಪ್ಪತ್ತೈದು, ಕ್ರಿಕೆಟ್ ಆಡುವವರ ಸಂಖ್ಯೆ ನೂರ ಮೂವತ್ತು, ಕಬಡ್ಡಿ ಮತ್ತು ಕ್ರಿಕೆಟ್ ಎರಡನ್ನೂ ಆಡುವವರ ಸಂಖ್ಯೆ ಐವತ್ತು. ಈ ತರ ಕ್ವಶನ್ಸ್ ಕೊಟ್ಟು ಅದ್ರ ಮೇಲೆ when diagram ಇರುತ್ತೆ, ಅಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡ್ಬೇಕು, ಈ ತರ ಎಲ್ಲ ಕ್ವಶನ್ಸ್ ಇರ್ತವೆ. ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಂಡು ಒಂದು ಹಾ ಒಂದು ಹಳ್ಳಿ ಒಳಗ, ಒಂದು ಹಳ್ಳಿ ಬೇಡ, ಒಂದು ಸಿಟಿ, ಒಂದು ಸಿಟಿ ಒಳಗಡೆ ಟೋಟಲ್ ಎಷ್ಟು ಜನ ಅದಾರ ಅಂದ್ರೆ ಎರಡು ಸಾವಿರ ಜನ ಅದಾರ, ಎರಡು ಸಾವಿರ ಜನ ಇದ್ದಾರೆ. ಓಕೆ, ಆ ಎರಡು ಸಾವಿರ ಜನದಲ್ಲಿ ಏನಾಗುತ್ತ, ಒಂದು ಸಾವಿರದ ಐದ್ನೂರ ಇಪ್ಪತ್ ಒಂದ್ ಸಾವಿರದ ಐದ್ನೂರ ಐದ್ನೂರ ಇಪ್ಪತ್ತೈದು ಜನ ಕನ್ನಡ ಮಾತಾಡ್ತಾರೆ. ಓಕೆ, ನೆಕ್ಸ್ಟ್ ಒಂಬೈನೂರು ಜನ ಇಂಗ್ಲಿಷ್ ಮಾತಾಡ್ತಾರೆ, ಇಂಗ್ಲಿಷ್ ಭಾಷೆಯಲ್ಲಿ ಮಾತಾಡ್ ಮಾತನಾಡುತ್ತಾರೆ. ಈ ತರ ಕ್ವಶನ್ ಕೊಟ್ಟಾಗ ನನ್ನಿಂದ ನಿಮ್ಗೆ ಕ್ವಶನ್ ಏನಂದ್ರ, ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಎಷ್ಟು? ಒಂದು ಸಿಟಿ ಐತಿ, ಆ ಸಿಟಿ ಒಳಗಡೆ ಎರಡ್ ಸಾವಿರ ಜನ ಅದಾರ. ಅದರಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು, ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಒಂಬೈನೂರು. ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಮಾತನಾಡುವವರ ಸಂಖ್ಯೆ ಎಷ್ಟು? ಇನ್ನೊಂದು ಕ್ವಶನ್ ಕೊಡ್ತೀನಿ ನೋಡ್ರಿ.
ನಾಲ್ಕುನೂರ ಎಪ್ಪತ್ತೈದು.
ಓಕೆ, ನಿಮ್ದೊಂದು ಕ್ಲಾಸ್ ಐತಿ, ಒಂದು ಕ್ಲಾಸಿನಲ್ಲಿ ಟೋಟಲ್ ಅರವತ್ತು ಜನ ಅರವತ್ತು ವಿದ್ಯಾರ್ಥಿಗಳಿದ್ದಾರೆ.
ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಅನ್ನಲ್ಲ.
ಓಕೆ, ಅಲ್ಲಿ ಕಬಡ್ಡಿ ಆಡುವವರ ಸಂಖ್ಯೆ ನಲವತ್ತು, ಕ್ರಿಕೆಟ್ ಆಡುವವರ ಸಂಖ್ಯೆ ಮೂವತ್ತೈದು, ಕಬಡ್ಡಿ ಮತ್ತು ಕ್ರಿಕೆಟ್ ಎರಡನ್ನೂ ಆಡುವವರ ಸಂಖ್ಯೆ ಎಷ್ಟಾಗಿರ್ಬೋದು? ಕ್ಲಾಸ್ ಒಳಗೆ ಅರವತ್ತು ಜನ ಅದಾರ. ಓಕೆ, ಕಬಡ್ಡಿ ಆಡೋರ ಸಂಖ್ಯೆ ಎಷ್ಟು? ಕಬಡ್ಡಿ ಆಡೋರು ನಲವತ್ತು ಜನ ಅದಾರ. ಸೊ ಕ್ರಿಕೆಟ್ ಆಡೋರ ಸಂಖ್ಯೆ ಎಷ್ಟು? ಕ್ರಿಕೆಟ್ ಆಡೋರು ಮೂವತ್ತೈದು ಜನ ಅದಾರ.
ಈ ಟೋಟಲ್ ಎಪ್ಪತ್ತೈದು ಏನಕ್ಕೆ ಆಗ್ತಾ ಇದೆ ಅಂದ್ರ, ಇದ್ರಲ್ಲಿ ಕೆಲವು ಜನ ಇದ್ರಲ್ಲಿ ಕೆಲವು ಜನ ಏನ್ ಮಾಡ್ತಾರೆ, ಇವ್ರ ಎರಡು ಆಡ್ತಾರೆ, ಕಬಡ್ಡಿನೂ ಆಡ್ತಾರು ಕ್ರಿಕೆಟ್ ಆಡ್ತಾರ. ಅದಕ್ಕ ಅವ್ರ ಕಬಡ್ಡಿ ಆಡೋರ್ದ ಲಿಸ್ಟ್ ಒಳಗೂ ಹೊಂಟಾರ, ನೆಕ್ಸ್ಟ್ ಕ್ರಿಕೆಟ್ ಆಡೋರ್ ಲಿಸ್ಟ್ ಒಳಗೂ ಹೊಂಟಾರ. ಹೌದು, ಆ ಟೈಮ್ದಾಗ ಏನ್ ಮಾಡ್ಬೇಕು ನಾವ ಈಗ? ನಲವತ್ತು ಪ್ಲಸ್ ಮೂವತ್ತೈದು ಕೂಡಿದ್ರೆ ಎಷ್ಟು? ಎಪ್ಪತ್ತೈದು. ಬಟ್ ನಾವ್ ಇರೋ ಸಂಖ್ಯೆ ಎಷ್ಟು? ಅರವತ್ ಮಾತ್ರ. ನಲವತ್ತು ಪ್ಲಸ್ ಮೂವತ್ತೈದು ಎಪ್ಪತ್ತೈದು ಆಗುತ್ತೆ. ಎಪ್ಪತ್ತೈದರಲ್ಲಿ ಅರವತ್ತು ಕಳೆದ್ರೆ ಹದಿನೈದು ಬರುತ್ತೆ. ಇದ್ರ ಹದಿನೈದು ಜನ ಏನಂತಾರಲ್ಲ, ಇವ್ರ ಕಬಡ್ಡಿನೂ ಆಡ್ತಾರೋ ಕ್ರಿಕೆಟ್ನು ಆಡ್ತಾರ. ಎರಡು ಆಡೋದ್ರಿಂದ ಇವ್ರ ಎರಡು ಆಡುವವರ ಸಂಖ್ಯೆ ಎಷ್ಟು? ಹದಿನೈದು. ಟೋಟಲ್ ಇದ್ದಿದ್ರಲ್ಲಿ ಮೈನಸ್ ಸಿಕ್ಸ್ಟಿ ಮಾಡಿದ್ರೆ ಹದಿನೈದು ಬರುತ್ತಲ್ಲ. ಅವ್ರ ಏನ್ ಇರ್ತಾರೋ ಈ ಕಡೆ ಕಬಡ್ಡಿನೂ ಆಡ್ತಾರೋ ಈ ಕಡೆ ಕ್ರಿಕೆಟ್ನು ಆಡ್ತಾರ. ಒಂದು ಊರಿನಲ್ಲಿ ಒಟ್ಟು ಐದು ಸಾವಿರ ಜನ ಇದ್ದಾರೆ. ಊರಿನ ಜನಸಂಖ್ಯೆ ಎಷ್ಟು? ಐದು ಸಾವಿರ. ಆ ಜನರಲ್ಲಿ ಮಾಂಸಾಹಾರಿಗಳ ಸಂಖ್ಯೆ ಎರಡು ಸಾವಿರ, ಸಸ್ಯಾಹಾರಿಗಳ ಸಂಖ್ಯೆ ನಾಲ್ಕು ಸಾವಿರ. ಆದರೆ ಆದರೆ ಸಸ್ಯಾಹಾರಿ ಮತ್ತು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡೂ ಇರುವ ಜನಸಂಖ್ಯೆ. ಇವ್ರು ಒಂದ್ ಸಾವಿರ ಜನ ಏನಿರ್ತಾರಲ್ಲ ರೀ, ಈ ಕಡೆ ಸಸ್ಯಾಹಾರಿ ಲಿಸ್ಟ್ ಒಳಗೂ ಹೆಸರು ಕೊಟ್ಟಿರ್ತಾರೆ, ಈ ಕಡೆ ಮಾಂಸಾಹಾರಿ ಲಿಸ್ಟ್ ಒಳಗೂ ಹೆಸರನ್ನಾಗಿರ್ತಾರೆ. ಯಾಕಂದ್ರೆ ಅವ್ರು ಮಾಂಸನೂ ತಿಂತಾರು ಸಸ್ಯನೂ ತಿಂತಾರು. ಸೊ ಏನಾಗತ್ತ, ಇವ್ರು ಒಂದ್ ಸಾವಿರ ಜನ ಏನಾಗುತ್ತೆ, ಎರಡೂ ತಿಂತಾರೆ ಇವ್ರು. ಆದ್ದರಿಂದ ಈಗ ಏನ್ ಮಾಡ್ತೀವಿ ನಾವು, ಸಸ್ಯಾಹಾರಿಗಳು ಪ್ಲಸ್ ಮಾಂಸಾಹಾರಿಗಳು ಇರೋದು ಟೋಟಲ್ ಸಿಕ್ಸ್ ತೌಸಂಡ್ ಆಗುತ್ತೆ, ಆರು ಸಾವಿರ ಆಗುತ್ತೆ. ಇದನ್ನ ಏನ್ ಮಾಡ್ಬೇಕು, ಟೋಟಲ್ ಜನಸಂಖ್ಯೆ ಇರೋದು ಎಷ್ಟು ನಮ್ದು ಐದ್ ಸಾವಿರ. ಇದೇನು ಒಂದ್ ಸಾವಿರ ಜಾಸ್ತಿ ಬಂದದಲ್ಲ, ಇದು ಯಾವ ಜನ ಅಂದ್ರೆ ಇದು ಮಾಂಸಾಹಾರಿ ಮತ್ತು ಸಸ್ಯಾಹಾರಿ ಹಾರಿ ಎರಡೂ ತಿನ್ನುವ ಜನಸಂಖ್ಯೆ ಇದು. ಹೌದು, ಎರಡು. ಅರ್ಥ ಆಯ್ತು? ನಿಮ್ ಸಿಂಪಲ್ ಎಕ್ಸಾಂಪಲ್ ತಗೊಂಡು ಯಾಕೋ ಬಹಳ ಕನ್ಫ್ಯೂಷನ್ ಮಾಡ್ತೀನಿ. ಇಲ್ಲಿ ಒಂದು ಊರಿನಲ್ಲಿ ನಾವು ಒಂದ್ ಸಿಟಿ ಒಂದ್ ಸಿಟಿ ಕನ್ಸಿಡರ್ ಮಾಡಿದ್ವಿ. ಈ ಕ್ವಶನ್ ಅದ, ಒಂದು ಸಿಟಿ ಒಂದು ಸಿಟಿ ಒಳಗೆ ಎಷ್ಟು ಜನ ಅದಾರ ಟೋಟಲ್?
ಎರಡು ಸಾವಿರ ಜನ. ಅದರಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಎಷ್ಟು? ಕನ್ನಡ ಮಾತನಾಡುವವರ ಸಂಖ್ಯೆ ಒಂದ್ ಸಾವಿರದ ಐದ್ನೂರ. ಹಾ, ಬಟ್ ಇಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು, ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಒಂಬೈನೂರು. ಹೌದು. ಈಗ ಈ ತರ ಕೊಟ್ಟಿರ್ತಾರೆ. ಎರಡು ವೃತ್ತಗಳನ್ನು ಕನ್ಸಿಡರ್ ಮಾಡೋಣ. ಇದು ಕನ್ನಡ ಮಾತನಾಡೋರು ಅನ್ಕೊಳ್ಳೋಣ. ಇದು ವೃತ್ತ ಕನ್ನಡ ಮಾತನಾಡುವವರ ಮಾತನಾಡುವ ಜನ. ಹೌದು. ಇವ್ರೇನು ಇದು ಇದು ಇಂಗ್ಲಿಷ್ ಮಾತನಾಡುವ ಜನ, ಆಂಗ್ಲ ಭಾಷೆ ಮಾತನಾಡೋರು. ಓಕೆ, ಈಗ ನನ್ನ ಪ್ರಶ್ನೆ ಏನ್ ಬರುತ್ತ? ಎರಡೂ ಭಾಷೆಗಳನ್ನು ಮಾತನಾಡುವವರ ಸಂಖ್ಯೆ ಎಷ್ಟು? ಎರಡೂ ಭಾಷೆಗಳನ್ನು ಮಾತನಾಡುವ ಜನಸಂಖ್ಯೆ ಎಷ್ಟು? ಏನ್ ಮಾಡ್ತೀರಿ? ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು ಪ್ಲಸ್ ಒಂಬೈನೂರ ಮಾಡಿದ್ರ ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು ಪ್ಲಸ್ ಒಂಬೈನೂರ ಮೈನಸ್ ಎರಡು ಸಾವಿರ ಮಾಡಿದ್ರೆ ಎಷ್ಟು ಬರುತ್ತೆ? ನಾಲ್ಕುನೂರ ಇಪ್ಪತ್ತೈದು ಬರುತ್ತೆ. ಸೊ ಈ ನಾಲ್ಕುನೂರ ಇಪ್ಪತ್ತೈದು ಜನ ಏನಿರ್ತಾರಲ್ಲ, ಇವರು ಎರಡೂ ಭಾಷೆಗಳನ್ನು ಮಾತನಾಡುವ ಜನಸಂಖ್ಯೆ ಇದು. ಹೌದು. ಈಗ ನೋಡ್ರಿ, ಈ ನಕ್ಷೆಯನ್ನ ಯಾವ ತರ ಡ್ರಾ ಮಾಡ್ಬೋದು ನಾವ್ ಅಂದ್ರ, ಇಲ್ಲಿ ಇವರು ಕನ್ನಡ ಮಾತನಾಡುವವರು, ಹೌದು, ಇವರು ಇಂಗ್ಲಿಷ್ ಮಾತನಾಡುವವರು. ಓಕೆ, ಈಗ ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಮಾತನಾಡುವವರ ಸಂಖ್ಯೆ ನಾವು ತೋರಿಸ್ಬೇಕಾದ್ರೆ ನಾವು ಎರಡೂ ವೃತ್ತಗಳನ್ನು ಕೂಡಿಸ್ಬೇಕು, ವೆನ್ ನಕ್ಷೆಗಳನ್ನ. ವೆನ್ ನಕ್ಷೆಗಳನ್ನ ಕೂಡಿದ್ರೆ ಇಲ್ಲಿ ಇದು ಕನ್ನಡ ಮಾತನಾಡುವವರಾದ್ರ, ಓಕೆ, ಇದು ಇಂಗ್ಲಿಷ್ ಮಾತನಾಡುವವರಾದ್ರ. ಓಕೆ, ಈಗ ಕನ್ನಡ ಮತ್ತು ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಎಲ್ಲಿ ಬರಿಬೇಕು ನಾವು? ಇಲ್ಲಿ ಬರಿಬೇಕಾಗತ್ತಾ? ಇಲ್ಲಿ ಮಿಡಲ್ ಬರಿಬೇಕಾಗತ್ತಾ? ಹೌದು. ಆ ಕನ್ನಡ ಮತ್ತು ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಎಷ್ಟು ಬಂದದ? ನಾಲ್ಕುನೂರ ಇಪ್ಪತ್ತೈದು ಬಂದದ. ನಾಲ್ಕುನೂರ ಇಪ್ಪತ್ತೈದು. ಇದೇನು? ಕನ್ನಡ ಮತ್ತು ಇಂಗ್ಲಿಷ್, ಕನ್ನಡ ಮತ್ತು ಕಡೆ ಕನ್ನಡ ಮತ್ತು ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ. ಓಕೆ, ಈಗ ಇಲ್ಲಿ ಕನ್ನಡ ಮಾತನಾಡುವವರು ಎಷ್ಟು ಟೋಟಲ್ ಎಷ್ಟು ಅದಾರ? ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು ಅದಾರ. ನಮಗ ಈ ಲಿಸ್ಟ್ ಒಳಗೆ ಏನಾಗ್ಯಾರ ಇವ್ರ? ಇಂಗ್ಲಿಷ್ ಮಾತನಾಡೋರು ಸೇರ್ಕೊಂಡಾರ. ಸೊ ಕನ್ನಡ ಮತ್ತು ಇಂಗ್ಲಿಷ್ ಮಾತನಾಡೋರು ಎರಡೂ ಭಾಷೆಗಳನ್ನ ಮಾತನಾಡೋರ್ ನಾವು ರಿಮೂವ್ ಮಾಡಿದ್ರ ಅಷ್ಟೇ ಬರೇ ಕನ್ನಡ ಮಾತಾಡೋರು ಸಿಗ್ತಾರ ನಮ್ಗ. ಹದಿನೈದು ನೂರ ಇಪ್ಪತ್ತೈದರಲ್ಲಿ ಏನಾಗ್ಯಾರ ಈಗ ಕನ್ನಡ, ಯಾಕಂದ್ರೆ ಹದಿನೈದು ನೂರ ಇಪ್ಪತ್ತೈದರಾಗ ಕನ್ನಡ ಮಾತಾಡೋರು ಇಂಗ್ಲಿಷ್ ಮಾತಾಡಬಾರ್ದೈತೆ ಏನ್ ರೂಲ್ಸ್ ಇಲ್ಲ. ಅದಕ್ಕ ನಾವ್ ಏನ್ ಮಾಡ್ಬೇಕು, ಕನ್ನಡ ಮತ್ತು ಇಂಗ್ಲಿಷ್ ಮಾ ಎರಡೂ ಮಾತಾಡೋರ್ನ ಅದರಿಂದ ರಿಮೂವ್ ಮಾಡಿದ್ರ ಕನ್ನಡ ಮಾತ್ರ ಮಾತಾಡೋರು ಸಿಗ್ತಾರ. ಹೌದು. ಹಾ, ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಮಾತನಾಡುವವರ ಸಂಖ್ಯೆ ಎಷ್ಟದ? ನಾಲ್ಕುನೂರ ಇಪ್ಪತ್ತೈದು ಅದ.
ಇದರಲ್ಲಿ ನಾಲ್ಕುನೂರ ಇಪ್ಪತ್ತೈದನ್ನ ನಾವು ಮೈನಸ್ ಮಾಡಿದ್ರೆ ಎಷ್ಟು ಸಿಗುತ್ತ? ಒಂದ್ ಸಾವಿರದ ಒಂದ್ನೂರ ಸಿಗುತ್ತ. ಸೊ ಆದ್ದರಿಂದ ಕನ್ನಡ ಮಾತ್ರ ಮಾತನಾಡುವವರ ಸಂಖ್ಯೆ ಎಷ್ಟು? ಒಂದು ಸಾವಿರದ ಒಂದು ನೂರು. ಓಕೆ, ಹಾ ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಎಷ್ಟು ಹೇಳಿ? ಇಂಗ್ಲಿಷ್ ಮಾತ್ರ ಮಾತನಾಡುವವರ ಸಂಖ್ಯೆ ಹಿಡಿಬೇಕಾದ್ರೆ ಏನ್ ಮಾಡ್ಬೇಕು? ಒಂಬೈನೂರಲ್ಲಿ ಏನಾಗದ ಆಗ್ಯದ ಈಗ? ಒಂಬೈನೂರಲ್ಲಿ ಇಂಗ್ಲಿಷ್ ಮಾತಾಡೋರು ಕನ್ನಡನೂ ಮಾತಾಡ್ತಾರೆ ಸ್ವಲ್ಪ ಜನ. ಎಷ್ಟ್ ಜನ ಅಂದ್ರ ನಾಲ್ಕುನೂರ ಇಪ್ಪತ್ತೈದು ಜನ ಎರಡು ಭಾಷೆ ಮಾತಾಡೋ ಮಾತಾಡೋದ್ರಿಂದ ಅವ್ರನ್ನ ತೆಗಿಬೇಕು. ತೆಗೆದ್ರೆ ಎಷ್ಟ್ ಬರುತ್ತ? ನಾಲ್ಕುನೂರ ಎಪ್ಪತ್ತೈದು ಬರುತ್ತ. ಸೊ ಇಂಗ್ಲಿಷ್ ಮಾತ್ರ ಮಾತನಾಡುವವರ ಸಂಖ್ಯೆ ಎಷ್ಟು ಬರುತ್ತ? ನಾಲ್ಕುನೂರ ಎಪ್ಪತ್ತೈದು ಬರುತ್ತ. ಓಕೆ, ಈಗ ನಾವು ಈಗ ಡಿವೈಡ್ ಮಾಡಿದ್ದು ಏನಕ್ಕೆ ಬರ್ದೀವಿ ಅಂದ್ರೆ, ಈಗ ಟೋಟಲ್ ಕೂಡ್ಸಿದ್ರೆ ಎಷ್ಟ್ ಬರುತ್ತೆ ನೋಡ್ರಿ, ಎರಡ್ ಸಾವಿರ ಬರುತ್ತ್ರಿ. ಈಗ ವೆನ್ ನಕ್ಷೆ ಯಾವ ತರ ಹೆಲ್ಪ್ ಆಗುತ್ತೆ ಅಂದ್ರೆ ನಮ್ಗ ಇದ್ರಲ್ಲಿ ಏನಿರುತ್ತಲ್ಲ, ಇದು ಇದು ಕನ್ನಡ ಮಾತ್ರ ಮಾತನಾಡುವವರ ಸಂಖ್ಯೆ. ಈ ಡಯಾಗ್ರಾಮ್ ಅಲ್ಲಿ ಏನಿರುತ್ತಲ್ಲ, ಇದು ಇಂಗ್ಲಿಷ್ ಮಾತ್ರ ಮಾತನಾಡುವವರ ಸಂಖ್ಯೆ. ಇಲ್ಲೇನ್ ಮಿಡಲ್ ಬರ್ತಾರಲ್ಲ ಇವ್ರ, ಇವ್ರು ಕನ್ನಡವನ್ನು ಮಾತಾಡ್ತಾರ ಮತ್ತೆ ಇಂಗ್ಲಿಷ್ ಅನ್ನು ಮಾತಾಡ್ತಾರ. ಓಕೆ, ಸೊ ಅದರಿಂದ ನಾವು ಈ ತರ ಬರೀಬಹುದು, ಕನ್ನಡ ಮಾತ್ರ ಎಷ್ಟು? ಕನ್ನಡ ಮಾತ್ರ ಒಂದ್ ಸಾವಿರದ ಒಂದು ನೂರು. ನೆಕ್ಸ್ಟ್, ಓಕೆ, ಇಂಗ್ಲಿಷ್ ಮಾತ್ರ ನಾಲ್ಕುನೂರ ಎಪ್ಪತ್ತೈದು. ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಮಾತನಾಡುವವರ ಸಂಖ್ಯೆ ಇದೇನ್ ವೃತ್ತ ಐತ? ಕನ್ನಡ ಮಾತ್ರ ಕೇಳಿದಾಗ ಇದ್ ಬರುತ್ತ, ಕನ್ನಡ ಮಾತ್ರ ಅಂದಾಗ ಇದ್ ಬರುತ್ತ ಒಂದ್ ಸಾವಿರದ ಒಂದು ನೂರು, ಇಂಗ್ಲಿಷ್ ಮಾತ್ರ ಅಂದಾಗ ಇದ್ ಬರುತ್ತ. ಓಕೆ, ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಅಂದಾಗ ನಾಲ್ಕುನೂರ ಇಪ್ಪತ್ತೈದು ಬರುತ್ತ ಮಿಡಲ್ ಒನ್. ಓಕೆ, ಈಗ ನಿಮ್ ಕ್ವಶನ್ಸ್ ಈ ತರ ಈ ತರ ಕೊಟ್ಟು ನಿಮ್ಗೆ when diagram ಕೊಟ್ಟು ಅವ್ರು ಏನ್ ಕೇಳ್ಬೋದು? ಕನ್ನಡ ಮಾತನಾಡುವವರ ಸಂಖ್ಯೆ ಎಷ್ಟು? ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು ಬರುತ್ತೆ. ನಾ ಯಾವಾಗ ಕನ್ನಡ ಮಾತ್ರ ಅಂತ ಹೇಳಿ ಮೆನ್ಷನ್ ಮಾಡಿರ್ತೀನಲ್ಲ ಅವಾಗಷ್ಟೇ ಒಂದ್ ಸಾವಿರದ ಒಂದ್ನೂರ್ ಬರುತ್ತ. ಯಾವಾಗ ನಾ ಒಂದ್ ಕನ್ನಡ ಅಂತೇಳಿ ಮೆನ್ಷನ್ ಮಾಡ್ತೀನಲ್ಲ ಅವಾಗ ಇಲ್ಲಿ ಕನ್ನಡ ಇಂಗ್ಲಿಷ್ ಮಾತಾಡೋರ್ದಾರಲ್ಲ ಅವ್ರ ನಡು, ಅದ್ರಾಗ ಅವ್ರ ಕನ್ನಡ ಮಾತಾಡ್ತಾರಂದ್ರ ಅವ್ರನ್ನ ತಗೋಬೇಕಲ್ಲ ಕನ್ನಡ ಮಾತ್ ಮಾತಾಡೋರ್ದ್ರಾಗ.
ಕನ್ನಡ ಮಾತನಾಡುವವರ ಸಂಖ್ಯೆ ಕೇಳಿದ್ರೆ ಏನ್ ಮಾಡ್ತೀರಿ? ಕನ್ನಡ ಮಾತ್ರ ಮಾತನಾಡೋರು ಅದಾರು, ಮತ್ತ ಕನ್ನಡ ಮಾತಾಡೋರು ಇಂಗ್ಲಿಷ್ ಮಾತಾಡೋರು ಎರಡು ಇದ್ದವ್ರು ಅದಾರಲ್ಲ, ಅವ್ರನ್ನೂ ತಗೋಬೇಕು. ನಾಲ್ಕುನೂರ ಇಪ್ಪತ್ತೈದು ಕನ್ಸಿಡರ್ ಮಾಡ್ಬೇಕು. ಸೊ ಕನ್ನಡ ಮಾತನಾಡುವವರು ಟೋಟಲ್ ಎಷ್ಟ್ ಜನ ಆದ್ರು? ಒಂದ್ ಸಾವಿರದ ಐದ್ನೂರ ಇಪ್ಪತ್ತೈದು ಆದ್ರು. ಈಗ ಇಂಗ್ಲಿಷ್ ಮಾತನಾಡುವವರ ಸಂಖ್ಯೆ ಎಷ್ಟು? ಇಂಗ್ಲಿಷ್ ಮಾತನಾಡುವವರು ಇಂಗ್ಲಿಷ್ ಮಾತ್ರ ಮಾತನಾಡುವವರು ನಾಲ್ಕುನೂರ ಎಪ್ಪತ್ತೈದು ಜನ ಅದಾರು. ಮತ್ತೆ ಇಂಗ್ಲಿಷ್ ಮತ್ತು ಕನ್ನಡ ಎರಡನ್ನೂ ಮಾತನಾಡುವವರು ನಾಲ್ಕುನೂರ ಇಪ್ಪತ್ತೈದು ಜನ ಅದಾರು. ಸೊ ಟೋಟಲ್ ಇಂಗ್ಲಿಷ್ ಮಾತಾಡೋರು ಎಷ್ಟು ಜನ ಆದ್ರು? ಒಂಬೈನೂರು. ನಿಮ್ಗೆ ಇಲ್ಲಿ ನಾ ಏನ್ ಅಂಡರ್ಸ್ಟ್ಯಾಂಡ್ ಮಾಡಕ್ ಟ್ರೈ ಮಾಡತ್ತೇನೆ ಅಂದ್ರ, ಈ ತರ ವೆನ್ ನಕ್ಷೆ ಕೊಟ್ಟಾಗ ನಾವು ಯಾವ ತರ ಅನಲೈಸ್ ಮಾಡ್ಬೇಕು. ಓಕೆ, ಈ ಸೈಡ್ ಕೊಟ್ಟಿದ್ದ ಸಂಖ್ಯೆ ಯಾವ ತರ ಕನ್ಸಿಡರ್ ಮಾಡ್ಬೇಕು, ಇಲ್ಲಿ ಬರೀ ಲೆಫ್ಟ್ ಅಷ್ಟೇ ಕೊಟ್ಟಿದ್ದ ಸಂಖ್ಯೆ ಯಾವ ತರ ಕನ್ಸಿಡರ್ ಮಾಡ್ಬೇಕು, ರೈಟ್ ಅಷ್ಟೇ ಕೊಟ್ಟಿದ್ದ ಸಂಖ್ಯೆ ಯಾವ ತರ ಕನ್ಸಿಡರ್ ಮಾಡ್ಬೇಕು, ಈ ಮಿಡಲ್ ಕೊಟ್ಟಿದ್ದ ಸಂಖ್ಯೆ ಯಾವ ತರ ಕನ್ಸಿಡರ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಕ್ವಶನ್ಸ್ ಒಳಗ ಅವ್ರು ಏನ್ ಕೇಳ್ತಾರಂದ್ರ ಈ ತರ ಬರೀ ವೆನ್ ನಕ್ಷೆ ಕೊಡ್ತಾರ ನಿಮ್ಗೆ. ವೆನ್ ನಕ್ಷೆ ಕೊಟ್ಟು ಕನ್ನಡ ಮಾತ್ರ ಮಾತನಾಡುವವರ ಸಂಖ್ಯೆ ಕಂಡುಹಿಡೀರಿ, ಇಂಗ್ಲಿಷ್ ಮಾತ್ರ ಮಾತನಾಡುವವರ ಸಂಖ್ಯೆ ಆದ್ ಬಿಡ್ತಾರೋ. ಈಗ ಇನ್ನೊಂದು ಕ್ವಶನ್ ಕೇಳ್ತೀನಿ ನೋಡ್ರಿ. ಇದೇ ಪ್ರಶ್ನೆ ಒಳಗ ಆ ಡಯಾಗ್ರಾಮ್ ನೋಡ್ರಿ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ. ಇಲ್ಲಿ ನನ್ ಕ್ವಶನ್ ಏನಪ್ಪಾ ಅಂದ್ರ ನಿಮ್ಗ ಇಂಗ್ಲಿಷ್ ಮಾತನಾಡಲು ಬರದ ಜನಸಂಖ್ಯೆ ಎಷ್ಟ್ ಹೇಳ್ರಿ? ಒಂದ್ ಸಾವಿರದ ಒಂದೂರು. ಕ ಈ ಕನ್ನಡ ಮಾತ್ರ ಮಾತಾಡ್ತಾರ ಅಂದ್ರ ಅವ್ರಿಗೆ ಇಂಗ್ಲಿಷ್ ಬರಂಗಿಲ್ಲ. ಸೊ ಇಂಗ್ಲಿಷ್ ಬರದ ಜನಸಂಖ್ಯೆನೂ ಕೇಳ್ಬೋದು ನಿಮ್ಗೆ ಒಂದ್ ಸಾವಿರದ ಒಂದ್ ನೂರು. ಓಕೆ, ಈಗ ನೆಕ್ಸ್ಟ್ ಏನ ಕನ್ನಡ ಬರದ ಜನಸಂಖ್ಯೆ. ಕನ್ನಡ ಬರದ ಜನಸಂಖ್ಯೆ ಅಂದ್ರೆ ಈಗ ಯಾರ್ಯಾರು ಕನ್ನಡ ಮಾತಾಡ್ತಾರಲ್ಲ ಅವ್ರಿಗೆ ಕನ್ನಡ ಬರದ ಅಂದ್ರೆ ಏನ, ಕೇವಲ ಇಂಗ್ಲಿಷ್ ಅಷ್ಟೇ ಮಾತಾಡ್ತಿರ್ತಾರಲ್ಲ ಅವ್ರಿಗೆ ಕನ್ನಡ ಬರಂಗಿಲ್ಲ. ಸೊ ಕನ್ನಡ ಬರದ ಜನಸಂಖ್ಯೆ ಯಾವ್ದು ಬರುತ್ತ? ನಾಲ್ಕುನೂರ ಎಪ್ಪತ್ತೈದು ಬರುತ್ತ. ಇಲ್ಲೇ ಎಷ್ಟ್ ತರ ಕ್ವಶನ್ಸ್ ಕೇಳ್ಬೋದು ನಿಮ್ಗೆ ಅರ್ಥ ಆಯ್ತು? ಇಂಗ್ಲಿಷ್ ಬರದ ಜನಸಂಖ್ಯೆ ಎಷ್ಟಾಗ್ತಾರ? ಒಂದ್ ಸಾವಿರದ ಒಂದ್ ನೂರು ಆಗ್ತಾರ. ಕನ್ನಡ ಬರದ ಜನಸಂಖ್ಯೆ ಎಷ್ಟಾಗ್ತದೆ? ನಾಲ್ಕುನೂರ ಎಪ್ಪತ್ತೈದು. ಸೊ ಇದು ಎದ್ರೊಳಗ ಟೋಟಲ್ ಜನಸಂಖ್ಯೆ ಎಷ್ಟಿತ್ತು ನಮ್ದ? ಟೋಟಲ್ ಎಷ್ಟಿದ್ರು? ಎರಡು ಸಾವಿರ ಜನ ಇದ್ರು. Very good. ಇದನ್ನ ಈಗ ಇನ್ನತನ ಏನಕ್ಕೆ ಕೇಳಿದ್ನಿ ಅಂದ್ರೆ ನಿಮ್ಗೆ ವೆನ್ ನಕ್ಷೆಗಳಂದ್ರೆ ಏನ, ವೆನ್ ನಕ್ಷೆಗಳನ್ನ ಯಾವ ತರ ಯೂಸ್ ಮಾಡ್ಕೋತಾರೋ. ಈಗ ಈ ತರ ಡಯಾಗ್ರಾಮ್ ಕೊಟ್ಟಾಗ ಯಾವುದೇ ತರದ ಡಯಾಗ್ರಾಮ್ ಕೊಡ್ಲಿ, ಈ ಮೂರ್ ಬಿಟ್ಟು ನಾಲ್ಕಲ್ಲ ಹತ್ತು ಸರ್ಕಲ್ ಕೊಟ್ರು ನೀವು ಯಾವ ತರ ಅನಲೈಸ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಆಯ್ತು. ಈ ಪ್ರಶ್ನೆ ನೋಡಿ. ಓಕೆ, ಒಂದನೇ ಕ್ವಶನ್ ಏನೈತಿ ಈ ಪ್ರಶ್ನೆಯಲ್ಲಿ?
ಕಾಫಿ ಕುಡಿಯೋರು ಮತ್ತು ಟೀ ಕುಡಿಯೋರು ಮತ್ತು ಕಾಫಿ ಮತ್ತು ಟೀ ಎರಡನ್ನೂ ಕುಡಿಯೋರು, ಈ ತರ ವೆನ್ ನಕ್ಷೆ ಕೊಟ್ಟಾರ ಅವರು. ನಮ್ಮ ಮೊದಲನೇ ಪ್ರಶ್ನೆ ಏನು? ಕಾಫಿ ಕುಡಿಯೋರ ಸಂಖ್ಯೆ ಎಷ್ಟು? ಕಾಫಿ ಇಲ್ಲಿ ನಿಂಗ್ ಕನ್ನಡ ಮಾತ್ರ ಅಂದಾಗ ಯಾವ ತರ ಕನ್ಸಿಡರ್ ಮಾಡ್ಬೇಕು, ಇಂಗ್ಲಿಷ್ ಮಾತ್ರ ಅಂದಾಗ ಯಾವ ತರ ಕನ್ಸಿಡರ್ ಮಾಡ್ಬೇಕು, ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಅಂದಾಗ ಯಾವ ತರ ಕನ್ಸಿಡರ್ ಮಾಡ್ಬೇಕು ಮತ್ತು ಕನ್ನಡ ಬರದ ಇಂಗ್ಲಿಷ್ ಬರದ ಅಂದಾಗ ಯಾವ ತರ ಕನ್ಸಿಡರ್ ಮಾಡ್ಬೇಕು ಅನ್ನೋದು ಎಕ್ಸ್ಪ್ಲೇನ್ ಮಾಡೇನಿ. ಮೊದಲ ಪ್ರಶ್ನೆ ಏನು? How many students drink coffee? Coffee ಕುಡಿಯೋರ ಸಂಖ್ಯೆ ಎಷ್ಟು? ಇಲ್ಲಿ ನಿಮ್ಗೆ ಸರ್ಕಲ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಈ ಸರ್ಕಲ್ ಎಲ್ಲಿಂದ ಎಲ್ಲಿವರೆಗೆ ಬಂದದ, ಎಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಅದ. ಇದ್ರೊಳಗೆ ಬರೋರೆಲ್ಲ ಕಾಫಿ ಕುಡ್ದ ಕುಡಿತಾರೋ? ಅವ್ರು ಟೀ ಕುಡಿಲಿ, ಪಿಜ್ಜಾ ತಿನ್ಲಿ, ಬರ್ಗರ್ ತಿನ್ಲಿ, ಶರ್ಬತ್ ಕುಡ್ಲಿ, ಮಾಜಾ ಕುಡ್ಲಿ, ಏನ ಕುಡಿಯೋರ ಕೊಟ್ ಕಾಫಿ ಕುಡಿತಾರಲ್ಲೋ. ನಮಗೇನ್ ಬೇಕು? ಕಾಫಿ ಕುಡಿಯೋರ್ ಸಂಖ್ಯೆ ಬೇಕು, ಹೌದು. ಆದ್ದರಿಂದ ಈ ಸರ್ಕಲ್ ಒಳಗೆ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಕಾಫಿ ಕುಡ್ದೆ ಕುಡಿತಾರೋ. ಆದ್ದರಿಂದ ನಾವ್ ಏನ್ ಮಾಡ್ಬೇಕು? ಮೂವತ್ತು ಪ್ಲಸ್ ಇಪ್ಪತ್ತು ಮಾಡ್ಬೇಕು. ಮೂವತ್ತು ಪ್ಲಸ್ ಇಪ್ಪತ್ತು ಮಾಡಿದಾಗ ಏನ್ ಬರುತ್ತೆ? ಐವತ್ತು ಬರುತ್ತೆ. ಸೊ ಆಪ್ಷನ್ ಸಿ ಐವತ್ತು ಸರಿಯಾದ ಉತ್ತರ. Next question is how many students drink only tea? Tea ಮಾತ್ರ ಕುಡಿಯೋರ ಸಂಖ್ಯೆ ಎಷ್ಟು? ಇಲ್ಲಿ ನೋಡಿ ಡಯಾಗ್ರಾಮ್ ನೋಡ್ರಿ. ಈಗ ಸರ್ಕಲ್ ಈ ತರ ಕನ್ಸಿಡರ್ ಮಾಡ್ಬೇಕಾಗಿತ್ತ, ಇದಷ್ಟೇ ಕನ್ಸಿಡರ್ ಮಾಡ್ಬೇಕಾಗತ್ತ. ಯಾಕಂದ್ರ ಇದನ್ನು ಕನ್ಸಿಡರ್ ಮಾಡಿದ್ರಿ ಅಂದ್ರೆ ಇಲ್ಲಿ ಏನದಾರು ಟೀ ಅಷ್ಟೇ ಕುಡಿಯಂಗಿಲ್ಲ ಇವ್ರು, ಕಾಫಿನೂ ಕುಡಿತಾರ. ಹೌದು, ನಮ್ಗ ಕಾಫಿ ಕುಡಿಯೋರ್ ಬೇಡ, ಟೀ ಅಷ್ಟೇ ಕುಡಿಯೋರ್ ಬೇಕು, ಟೀ ಮಾತ್ರ ಕುಡಿಯೋರ ಸಂಖ್ಯೆ ಬೇಕು. ಸೊ ಏನಾಗತ್ತ? ಟೀ ಮಾತ್ರ ಕುಡಿಯೋರ ಸಂಖ್ಯೆ ಎಷ್ಟಾಗತ್ತ? ನಲ್ವತ್ತಾಗತ್ತ. ಸೊ ಆಪ್ಷನ್ ಸಿ ನಲ್ವತ್ತು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಾಫಿ ಮತ್ತು ಟೀ ಕುಡಿಯೋರು ಇಲ್ಲಿ ನಡುವೆ ಬರ್ತಾರೋ? ಯಾಕಂದ್ರೆ ಇವ್ರು ಇಪ್ಪತ್ತು ಜನ ಏನದಾರಲ್ಲ, ಇವ್ರ ಕಾಫಿನೂ ಕುಡಿತಾರೋ ಮತ್ತು ಟೀನು ಕುಡಿತಾರೋ. ಸೊ ಆದ್ದರಿಂದ ಕಾಫಿ ಮತ್ತು ಟೀ ಎರಡನ್ನು ಕುಡಿಯೋರ ಸಂಖ್ಯೆ ಎಷ್ಟು? ಆಪ್ಷನ್ ಡಿ ಇಪ್ಪತ್ತು. ಟೀನೇ ಕುಡಿಲಿ, ಕಾಫಿನೇ ಕುಡಿಲಿ, ಟೀ ಮತ್ತು ಕಾಫಿ ಎರಡನ್ನು ಕುಡಿಲಿ, ಟೋಟಲ್ ಎಷ್ಟು ಜನದ ಅದ ಕನ್ಸಿಡರೇಷನ್ ತಗೊಂಡಾರ? ಕುಡಿಯೋರ ಸಂಖ್ಯೆ ಇಪ್ಪತ್ತು, ಕಾಫಿ ಮತ್ತು ಟೀ ಎರಡನ್ನು ಕುಡಿಯೋರ ಸಂಖ್ಯೆ ನಲವತ್ತು, ಟೀ ಮಾತ್ರ ಕುಡಿಯೋರ ಸಂಖ್ಯೆ. ಸೊ ಟೋಟಲ್ ಎಷ್ಟು ಜನ ಸಂಖ್ಯೆ ಅದು? ತೊಂಬತ್ತು. ಕಾಫಿ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ, ಕಾಫಿ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ. Forty students drink only tea. ನಲವತ್ತು ಜನ ಏನ್ ಮಾಡ್ತಾರೋ? ಟೀ ಮಾತ್ರ ಕುಡಿತಾರ. ಆದ್ದರಿಂದ ಇಲ್ಲಿ ನೋಡ್ರಿ, ಇದೇನ್ ಕನ್ಸಿಡರ್ ಆಗತ್ತಲ್ಲ?
ಇವ್ರು ಟೀ ಮಾತ್ರ ಕುಡಿತಾರಂದ್ರೆ ಇವ್ರು ಕಾಫಿ ಕುಡಿಯೋದಿಲ್ಲ. ಸೊ ಕಾಫಿ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗತ್ತ? ನಲ್ವತ್ತಾಗತ್ತ. ಈಗ ಟೀ ಕುಡಿಯೋರ ಸಂಖ್ಯೆ ಬೇಕು ನಂಗೆ. ಟೀ ಕುಡಿಯುವ, ಎಸ್, ಟೀ ಕುಡಿಯುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಬರುತ್ತ? ಅರವತ್ತು ಬರುತ್ತ. ಏನಕ್ಕಂದ್ರ ಟೀ ಮಾತ್ರ ಕುಡಿಯೋರು ನಲ್ವತ್ತು ಜನ ಅದಾರು, ಪ್ಲಸ್ ಟೀ ಮತ್ತು ಕಾಫಿ ಕುಡಿಯೋರು ಜನ ಇಪ್ಪತ್ತು ಅದಾರು. ಸೊ ಅಲ್ಲಿ ಟೀನು ಕುಡಿತಾರಂದ್ರ ಅವರು ಕನ್ಸಿಡರ್ ಆಗ್ತಾರು. ಸೊ ನಲ್ವತ್ತು ಪ್ಲಸ್ ಇಪ್ಪತ್ತು ಅರವತ್ತಾಗತ್ತ. ಮುಂದಿನ ಪ್ರಶ್ನೆ, ಟೀ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ. ಟೀ ಕುಡಿಯದ ಟೀ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗತ್ತ? ಮೂವತ್ತಾಗತ್ತ. ಏನಕ್ಕಂದ್ರ ಕಾಫಿ ಮಾತ್ರ ಕುಡಿಯೋರು ಅಂದ್ರ ಅವ್ರು ಟೀ ಕುಡಿಯಂಗಿಲ್ಲ ಅಂದಂಗ. ಕಾಫಿ ಮಾತ್ರ ಕುಡಿಯೋರು ಅಂತಾದ್ರ ಟೀ ಕುಡಿಯೋದಿಲ್ಲ ಅಂದಂಗ ಅವ್ರ. ಸೊ ಟೀ ಕುಡಿಯಂಗಿಲ್ಲ ಅಂದ್ರ ಟೀ ಕುಡಿಯದ ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತು.